ವಜ್ರದ ದಿವ್ಯ ಪ್ರಭೆ ನಿನ್ನದೇ ಆದ ಒಂದು ದೇಶ ಕಟ್ಟಬಹುದು. ಒಂದು ನದಿಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೊತಾನೆ. ಇಂಥ ಸುಮಾರು ಕಲ್ಲುಗಳು ಆಯ್ದ್ಬಿಟ್ಟು ನಾನು ಮನೇಲಿ ಇಟ್ಟಿದ್ದೀನಿ, ಬೇಕಾದ್ರೆ ನೋಡಿ ಅಂತ. ರಾಜಣ್ಣ ಒಬ್ಬ ಸಂತುಷ್ಟ ರೈತನಾಗಿದ್ದ. ಕಾರಣ, ಆತ ಸಂತೋಷದಿಂದಿದ್ದ. ಒಂದಿನ ಒಬ್ಬ ವಿವೇಕಿ ಅವನ ಬಳಿ ಬಂದು ಒಂದು ಮಾತು ಹೇಳ್ತಾನೆ. ವಜ್ರದ ದಿವ್ಯ ಪ್ರಭೆ, ಜ್ವಾಜಲ್ಯ ಹಾಗೂ ಅದರ ಒಂದು ಮಹತ್ವವನ್ನು ತಿಳಿ ಹೇಳ್ತಾನೆ. ಆ ವಜ್ರವನ್ನು ಹೊಂದಿದ್ದರೆ ಸಿಗುವ ಒಂದು ಅಧಿಕಾರ, ಘನತೆಯ ಬಗ್ಗೆ ವಿವರಿಸ್ತಾನೆ. ನಿನ್ನ ಬಳಿ ಹೆಬ್ಬೆಟ್ಟಿನ ಗಾತ್ರದ ಒಂದು ವಜ್ರ ಇದ್ದರೆ ನಿನ್ನದೇ ಆದ ಒಂದು ನಗರವನ್ನು ಕಟ್ಟಬಹುದು. ನಿನ್ನ ಬಳಿ ಮುಷ್ಟಿಯ ಗಾತ್ರದ ಒಂದು ವಜ್ರ ಇದ್ದರೆ ನಿನ್ನದೇ ಆದ ಒಂದು ದೇಶ ಕಟ್ಟಬಹುದು ಎಂದು ಹೇಳಿ ಆತ ಅಲ್ಲಿಂದ ನಿರ್ಗಮಿಸ್ತಾನೆ. ಆದರೆ ಆ ದಿನ ರಾತ್ರಿ ಆ ರೈತ ನಿದ್ರಿಸಲಿಲ್ಲ. ಕಾರಣ, ಆತ ಅಸಂತುಷ್ಟನಾಗಿದ್ದ. ಮರುದಿನ ಬೆಳಿಗ್ಗೆ ರಾಜಣ್ಣ ತನ್ನ ಹೊಲನೆಲ್ಲ ಮಾರ್ಬಿಡ್ತಾನೆ. ಮಾರ್ಬಿಟ್ಟು ವಜ್ರ ಹುಡುಕ್ಲಿಕ್ಕೆ ಶುರು ಮಾಡ್ತಾನೆ. ದೇಶ ಎಲ್ಲ ಸುತ್ತಾಡ್ತಾನೆ, ಬೇರೆ ದೇಶಕ್ಕೂ ಹೋಗ್ತಾನೆ. ಎಲ್ಲೋದ್ರೂ ವಜ್ರ ಸಿಗಲ್ಲ. ಆತ ನಿಸ್ಸಹಾಯಕನಾಗಿ, ನಿಸ್ತೇಜನಾಗಿ ಕೊನೆಗೆ ಒಂದು ನದಿಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೊತಾನೆ. ಇತ್ತ ತನ್ನ ಜಮೀನನ್ನು ಖರೀದಿ ಮಾಡಿರೋ ಒಬ್ಬ ರೈತ ಆ ಜಮೀನಲ್ಲಿ ಹರಿಯೋ ನದಿಯಲ್ಲಿ ತನ್ನ ಒಂಟೆನ ತೊಳಿತಿರ್ತಾನೆ. ಆಗ ದಡದ ಮೇಲಿರೋ ಆ ಕಲ್ಲಿನ ಮೇಲೆ ಸೂರ್ಯನ ಕಿರಣ ಬಿದ್ದು ಕಲ್ಲುಗಳು ಹೊಳಿತಾವೆ. ಅದನ್ನು ಆಯ್ಕೊಂತಾನೆ ಅವನು. ಆಯ್ಕೊಂಡು ಮನೆಗೆ ತೊಗೊಂಡು ಹೋಗ್ತಾನೆ. ಅದಾದ ಕೆಲವು ದಿನದ ನಂತರ ಆ ವಿವೇಕಿ ಬಂದಿದ್ನಲ್ಲ, ಆವಾಗ ಮತ್ತೆ ಬರ್ತಾನೆ. ಬಂದ್ಬಿಟ್ಟು ಕೇಳ್ತಾನೆ, ಎಲ್ಲಿ ರಾಜಣ್ಣ ಅಂತ. ಆವಾಗ ಈ ರೈತ ಹೇಳ್ತಾನೆ, ಅವನು ಜಮೀನು ಮಾರ್ಬಿಟ್ಟು ಹೋದವನು ಮತ್ತೆ ಬರಲೇ ಇಲ್ಲ ಅಂತಾನೆ. ಅಲ್ಲಿ ಇಟ್ಟಿರೋ ಒಂದು ಕಲ್ಲನ್ನು ನೋಡ್ಬಿಟ್ಟು ಅದು ವಜ್ರ ಅಂತಾನೆ ಆ ವಿವೇಕಿ. ಹೌದಾ, ಅದು ವಜ್ರ ಅಲ್ಲ, ಇಂಥ ಸುಮಾರು ಕಲ್ಲುಗಳು ಆಯ್ದ್ಬಿಟ್ಟು ನಾನು ಮನೇಲಿ ಇಟ್ಟಿದ್ದೀನಿ, ಬೇಕಾದ್ರೆ ನೋಡಿ ಅಂತ ತೋರಿಸ್ತಾನೆ. ಆ ಕಲ್ಲುಗಳೆಲ್ಲ ತೊಗೊಂಡೋಗ್ಬಿಟ್ಟು ಪರೀಕ್ಷೆಗೆ ಕಳಿಸ್ತಾನೆ ಆ ವಿವೇಕಿ. ನೋಡಿದ್ರೆ ಪ್ರತಿಯೊಂದು ಕಲ್ಲು ಅವೆಲ್ಲ ವಜ್ರನೇ ಆಗಿರ್ತವೆ. ಅವನ ಅದೃಷ್ಟ ನೋಡಿ. ಈ ಕಥೆಯ ನೀತಿ ಏನು? ಈ ಕಥೆಯಲ್ಲಿ 6 ನೀತಿಗಳಿದ್ದಾವೆ. ಮೊದಲನೇದಾಗಿ, ಅವಕಾಶಗಳು ಯಾವತ್ತೂ ನಮ್ಮ ಬಳಿನೇ ಇರುತ್ತೆ, ನಮ್ಮ ಕಾಲು ಕೆಳಗೇ ಇರುತ್ತೆ. ನಾವು ಗುರುತಿಸ್ಬೇಕಷ್ಟೆ. ಅವಕಾಶನ ಹುಡುಕಿಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ, ನಮ್ಮ ಹತ್ರನೇ ಇರುತ್ತೆ, ನಾವು ಅದನ್ನು ಗುರುತಿಸ್ಬೇಕು. ಎರಡನೇದಾಗಿ, ಪಕ್ಕದ ಮನೆ ಲಾನು ನಮ್ಮ ಲಾನ್ಗಿಂತ ಚೆನ್ನಾಗೇ ಕಾಣುತ್ತೆ ನಮಗೆ. ಮೂರನೇದು, ಪಕ್ಕದ ಮನೆ ಲಾನ್ ಕಡೆ ನಾವು
ದೃಷ್ಟಿ ಹಾಯಿಸಿದಾಗ.
ನಮ್ಮ ಮನೆ ಲಾನ್ ಕಡೆ ಮತ್ತೊಬ್ಬ ದೃಷ್ಟಿ ಹಾಯಿಸ್ತಾನೆ. ನಾಲ್ಕನೇದು, ನಮಗೆ ಎದುರಾಗೋ ಅವಕಾಶನ ಗುರುತಿಸ್ಲಾರ್ದವನು ಅವಕಾಶ ಬಂದು ಕದ ತಟ್ಟಿದಾಗ ಗಲಾಟೆ ಜಾಸ್ತಿ ಆಯಿತು ಅಂತ ಬಾಗಿಲು ಕ್ಲೋಸ್ ಮಾಡ್ತಾರೆ. ಐದನೇ ಪಾಯಿಂಟ್, ಅವಕಾಶ ನಮಗೆ ರೆಕಗ್ನೈಸ್ ಯಾವಾಗ ಆಗುತ್ತೆ ಗೊತ್ತಾ? ಅವಕಾಶ ವಾಪಸ್ ಹೋಗ್ತಿರ್ಬೇಕಾದ್ರೆ, ಅದು ಬರಬೇಕಾದ್ರೆ ಅದಷ್ಟು ಬೇಗ ಸುಳಿವು ಸಿಗಲ್ಲ. ಆರನೇದು, ಒಂದು ಸಲ ಬರೋ ಅವಕಾಶ ಮತ್ತೆ ಇನ್ನೊಂದು ಸಲ ಬರಲ್ಲ. ಮತ್ತೆ ಬರೋ ಅವಕಾಶ ಈಗಿನ ಥರನೇ ಇರೋಕ್ಕೆ ಚಾನ್ಸ್ ಇಲ್ಲ. ಇದಕ್ಕಿಂತ ಉತ್ತಮವಾಗಿರ್ಬೋದು ಅಥವಾ ಕೆಟ್ಟದಾಗಾದರೂ ಇರ್ಬೋದು. ಎರಡೂ ಅವಕಾಶಗಳು ಸೇಮ್ ಇರೋಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ಸ್ನೇಹಿತರೆ, my personal request, ಆದಷ್ಟು ಬೇಗ ಇರೋ ಅವಕಾಶನ ಗುರುತಿಸಿ ಹಾಗೂ ಗೆಲುವಿನ ಕಡೆ ಹೆಜ್ಜೆ ಇಡಿ. Thank you.